Hello friends, welcome to my channel. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬಾ ಚಿಕ್ಕ ಅಳತೆ ಬ್ಲೌಸ್ಗೆ ಯಾವ ರೀತಿ ಬೋಟ್ ನೆಕ್ನ ಕಟ್ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ಇದರ ಕಟಿಂಗ್ ಹಾಗೂ ಸ್ಟಿಚಿಂಗ್ ವಿಡಿಯೋನ ಇದೊಂದೇ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೀವು ಕೂಡ ನೋಡ್ಬೋದು. ಇದರಲ್ಲಿ ಟೆಂಪಲ್ ಡಿಸೈನ್ನ ಕಟ್ ಮಾಡ್ತಾ ಇದ್ದೀನಿ. ತುಂಬಾ ಈಸಿಯಾಗಿ ಕಟ್ ಮಾಡ್ಕೋಬೋದು, ಹಾಗೆಯೇ ತುಂಬಾ ಈಸಿಯಾಗಿ ಕೂಡ ಹೊಲಿಬೋದು. ಯಾವ ರೀತಿ ಅದನ್ನು ಕ್ಯಾನ್ವಾಸ್ ಯೂಸ್ ಮಾಡ್ದೇ ಟೆಂಪಲ್ ಡಿಸೈನ್ನ ಸ್ಟಿಚ್ ಮಾಡಬೇಕು ಅಂತಲೂ ಕೂಡ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ ನೋಡಿ. ಫಸ್ಟು ಹಾಫ್ ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಹಾಫ್ ಇಂಚ್ಗೆ ಒಂದು ಮಾರ್ಕ್ ಮಾಡಿಕೊಂಡು ಬ್ಯಾಕ್ ಪಾರ್ಟ್ ಮಾತ್ರ ಕಟ್ ಮಾಡೋದು ತೋರಿಸ್ತಾ ಇದ್ದೀನಿ. ನಾನು ಸುಮಾರು ವೀಡಿಯೋಸಲ್ಲಿ ಫ್ರಂಟ್ ಮತ್ತು ಬ್ಯಾಕ್ ಎರಡೂ ಕೂಡ ತೋರಿಸಿದ್ದೀನಿ. ಹಾಗಾಗಿ ಈ ವಿಡಿಯೋದಲ್ಲಿ ನಾನು ಬ್ಯಾಕ್ ಪಾರ್ಟ್ ಮಾತ್ರ ಕಟ್ ಮಾಡೋದು ತೋರಿಸ್ತಾ ಇದ್ದೀನಿ ನೋಡಿ. ಬೆನ್ನಿನ ಉದ್ದನ ಬ್ಲೌಸ್ನ ಈ ರೀತಿ ಇಟ್ಕೊಂಡು ಬೆನ್ನಿನ ಉದ್ದನ ಮಾರ್ಕ್ ಮಾಡ್ಕೋಬೇಕು. ಇದಾದಮೇಲೆ ಹಾಫ್ ಇಂಚ್ ಎಕ್ಸ್ಟ್ರಾನ ಮಾರ್ಕ್ ಮಾಡ್ಕೋಬೇಕು ನೋಡಿ. ಇವಾಗ ಹಾಫ್ ಇಂಚ್ ಎಕ್ಸ್ಟ್ರಾನ ಮಾರ್ಕ್ ಮಾಡ್ಕೊಂಡಾದ್ಮೇಲೆ 30 ಎದೆ ಸುತ್ತಳತೆ ಬ್ಲೌಸ್ ಅಂತಂದರೆ ನಿಮಗೆ ಒಂದನೇ ಭಾಗ ಅಂತಂದರೆ 7.5 ಇಂಚ್ ಬರುತ್ತೆ. ಸೊ 7.5 ಇಂಚಿಗೆ ನೀವು ಯಾವುದೇ ಒಂದು ಬೋಟ್ ನೆಕ್ ಬ್ಲೌಸ್ನ ಕಟ್ ಮಾಡ್ತಾಯಿರಿ ಅಂದರೆ ನಾವು ಇವಾಗ 7.5 ಎದೆ ಸುತ್ತಳತೆ ಬಂದರೆ ಅದರಲ್ಲಿ 1.5 ಇಂಚಸ್ನ ಮೈನಸ್ ಮಾಡಬೇಕು. ಯಾವುದೇ ಅಳತೆ ಬ್ಲೌಸ್ದು ನಿಮ್ಮದು ಕಟ್ ಮಾಡ್ತಾ ಇದ್ದೀರಾ ಅಂತಂದರೂ ಕೂಡ ಇದೇ ಟ್ರಿಕ್ಸ್ನ ಯೂಸ್ ಮಾಡಿ. ಇವಾಗ ನಾನು ಅದಕ್ಕೆ 6 ಇಂಚನ್ನ ಇಡ್ತಾಯಿದ್ದೀನಿ. 1.5 ಇಂಚು ಅಂತಂದರೆ 7.5 ಇಂಚ್ ಆಯ್ತಲ್ವ, ಆವಾಗ ನಿಮಗೆ ಕರೆಕ್ಟ್ ಆಯಿತು ಅಂತ 6 ಇಂಚ್ಗೆ ಇಡ್ತಾಯಿದ್ದೀನಿ. ಸೊ ನೀವು ಕೂಡ ಅಷ್ಟೇ, ನಿಮಗೆ boat neck blouse cutting ಮಾಡಬೇಕು ಅಂತಂದರೆ ಎದೆ ಸುತ್ತಳತೆ ಒಂದನೇ ಭಾಗ ಎಷ್ಟಿರುತ್ತೆ ಅದರಲ್ಲಿ 1.5 ಇಂಚಸ್ನ ನೀವು ಮೈನಸ್ ಮಾಡಲೇಬೇಕು. ಆವಾಗ ನಿಮಗೆ ಕರೆಕ್ಟಾಗಿ ಅದು ಸಿಗುತ್ತೆ. ಎದೆ ಸುತ್ತಳತೆ ನೋಡಿ 7.5 ಇದೆಯಲ್ವ, ಹಾಗಾಗಿ ನೋಡಿ 7.5ಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಈ ಮೆಸರ್ಮೆಂಟ್ನ ಯೂಸ್ ಮಾಡಿ ಕಟ್ ಮಾಡಿಕೊಂಡ್ರೆ ನಿಮಗೆ ಬೋಟ್ ನೆಕ್ ಬ್ಲೌಸ್ ಅನ್ನೋದು ಎಲ್ಲೂ ಕೂಡ ಟೈಟ್ ಅನಿಸೋದಿಲ್ಲ, ಹಾಗೆಯೇ ತುಂಬಾ ನೀಟಾಗಿ ಫಿಟ್ಟಿಂಗ್ ಅನ್ನೋದು ಬರುತ್ತೆ. ಇವಾಗ ಭುಜನ 3 ಇಂಚ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ನೆಕ್ ವಿಡ್ತ್ ಕೂಡ 3 ಇಂಚ್ಗೆ ಸಾಕಾಗುತ್ತೆ. ಇದು ತುಂಬ ಚಿಕ್ಕಳತೆ ಬ್ಲೌಸ್ ಆಗಿರೋದ್ರಿಂದ 3 ಇಂಚ್ಗೆ ಸಾಕಾಗುತ್ತೆ. ಇದಾದಮೇಲೆ ಡೀಪ್ನ ನೋಡಿ ಈ ರೀತಿ ಮಧ್ಯಭಾಗ ಇಟ್ಕೊಂಡು ಕೂಡ ನೋಡ್ಕೋಬೋದು. ಅದು ಡೀಪ್ ಶೇಪ್ ಬಂದು ರೌಂಡ್ ಶೇಪಲ್ಲಿದೆ, ಅದು ಕೂಡ ಬೋಟ್ ನೆಕ್ ಬ್ಲೌಸ್ ಆಗಿರೋದ್ರಿಂದ ನಾನು ಈ ರೀತಿ ಇಟ್ಕೋತಾ ಇದ್ದೀನಿ. ಇಲ್ಲಾಂದರೆ ನೀವು ಅಳತೆ ಬ್ಲೌಸ್ನೇ ತಗೊಂಡು ಇಟ್ಕೋಬೋದು. ಈ ರೀತಿ ಆದಮೇಲೆ ಡೀಪ್ ಎಷ್ಟಿದೆ ಅಷ್ಟಕ್ಕೇ ಈ ಲೈನ್ನ ಹಾಕೊಳ್ಳಿ. ಇವಾಗ ನೋಡಿ, ನಾವು ಇಷ್ಟು ಡೀಪ್ಗೆ ನಾವು ತುಂಬಾ ಚಿಕ್ಕ ಅಳತೆ ಬ್ಲೌಸ್ಗಳು ಅಂದರೆ ಡಿಸೈನ್ ಕಟ್ ಮಾಡೋದು ಸ್ವಲ್ಪ ಕಷ್ಟ ಅಂತಲೇ ಅನಿಸುತ್ತೆ. ಇವಾಗ ನೋಡಿ, ಇದಾದಮೇಲೆ 3 ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೋಬೇಕು.
ನೋಡಿ, ಈ ರೀತಿ 3 ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಇಲ್ಲೂ ಕೂಡ ಅಷ್ಟೇ ಒಂದು ಲೈನ್ನ ಹಾಕ್ಕೊಳ್ಳಿ. ಇವಾಗ ಇದಕ್ಕೆ ಫಸ್ಟ್ ಬೋಟ್ ನೆಕ್ ಶೇಪ್ನ ಕೊಡಿ. ಈ ರೀತಿ ಸ್ಟ್ರೈಟ್ ಬಂದು ನೀಟಾಗಿ ಶೇಪ್ ಕೊಡಿ ಅಷ್ಟೇ. ಸ್ಟ್ರೈಟ್ ಬಂದು ಶೇಪ್ ಕೊಟ್ಟರೆ ಬೋಟ್ ನೆಕ್ ರೆಡಿ ಆಯಿತು. ಇದಾದಮೇಲೆ ನೋಡಿ, ಅಲ್ಲಿ ಮಾರ್ಕ್ ಮಾಡ್ಕೊಂಡಿದ್ವಿ ಅಲ್ವ, ಅಲ್ಲಿಗೆ ಯಾವುದೇ ರೀತಿ ಚೇಂಜಸ್ ಮಾಡೋ ಅಂಥ ಅವಶ್ಯಕತೆ ಇಲ್ಲ. ಈ ರೀತಿ ಸ್ವಲ್ಪ ಮೇಲ್ಗಡೆ ಮಾತ್ರ ಟೆಂಪಲ್ ರೀತಿ ನೀವು ಕೊಟ್ಟರೆ ಸಾಕು, ತುಂಬಾ ಈಸಿಯಾಗಿ ಕಟ್ ಮಾಡ್ಕೋಬೋದು. ನೋಡಿದ್ರಲ್ವ, ನಿಮಗೂ ಕೂಡ ಅರ್ಥ ಆಯಿತು ಅಂತ ಅನ್ಕೋತೀನಿ. ಇವಾಗ ಇದನ್ನು ಬನ್ನಿ ಕಟಿಂಗ್ ಮಾಡಿ ತೆಗೆದುಬಿಡೋಣ. ಇವಾಗ ನೋಡಿ, ಇದನ್ನು ಕಟಿಂಗ್ ಮಾಡಿ ತೆಗೆದಾದ್ಮೇಲೆ ಬೋಟ್ ನೆಕ್ ಶೇಪ್ ಥರನೇ ಕಟ್ ಮಾಡ್ಕೊಳ್ಳಿ. ಇದನ್ನು ಕೂಡ ಅಷ್ಟೇ, ನಾವು ಯಾವ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀವಿ ಅಲ್ವಾ, ಸೇಮ್ ಅದೇ ಶೇಪ್ಗೆ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಕೆಳಗಡೆ ಸ್ಟ್ರೈಟ್ ಬರಬೇಕು, ಆ ರೀತಿ ಕಟ್ ಮಾಡಿ. ನೋಡಿ, ಇವಾಗ ನೀಟಾಗಿ ರೆಡಿ ಆಯಿತು ಟೆಂಪಲ್ ಡಿಸೈನ್ ಅನ್ನೋದು. ತೋರಿಸ್ತೀನಿ ಒಂದು ಸಲ. ಇವಾಗ ಇದನ್ನು ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ ಇವಾಗ ನೋಡೋಣ ಬನ್ನಿ. ನೋಡಿ, ಇವಾಗ ಇದನ್ನು ಸ್ಟಿಚಿಂಗ್ ಮಾಡ್ಕೊಳ್ಳೋಣ. ಫಸ್ಟು ನಾವು ಈ ರೀತಿ ಕೆಳಗಡೆ ಪಾರ್ಟ್ನ ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಬೆನ್ನಿನ ಕೆಳಗಡೆ ಸ್ಟಿಚ್ ಮಾಡ್ಕೊಳ್ಳಿ. ಫಸ್ಟು ಹಾಫ್ ಇಂಚ್ಗೆ ಈ ರೀತಿ ಹಾಫ್ ಇಂಚ್ ಮಾರ್ಕ್ ಮಾಡಿಕೊಂಡು ಅಲ್ಲಿ ಫಸ್ಟ್ ಸ್ಟಿಚ್ ಮಾಡ್ಕೊಳ್ಳಿ. ಇವಾಗ ನಿಮಗೆ ಸ್ಟಿಫಾಗಿ ಕೂರುತ್ತೆ. ಇಲ್ಲಾಂತಂದರೆ ನಿಮಗೆ ಸ್ಟಿಚಿಂಗ್ ಮಾಡೋಕ್ಕೆ ಸ್ವಲ್ಪ ಹಿಂಸೆ ಆಗ್ತಿದೆ ಅಂತಂದರೆ ನೀವು ಗುಂಡು ಪಿನ್ಗಳನ್ನ ಕೂಡ ಹಾಕೋಬೋದು. ಅದನ್ನು ಹಾಕ್ಕೊಂಡು ಕೂಡ ನೀವು ಸ್ಟಿಚ್ ಮಾಡಿಕೊಂಡ್ರೆ ಬೇಗನೆ ಸ್ಟಿಚ್ ಮಾಡ್ಕೋಬೋದು. ಹಾಗೆಯೇ ಬಟ್ಟೆ ಆ ಕಡೆ ಈ ಕಡೆ ಹೋಗೋದಿಲ್ಲ. ನೀವು ಬಿಗಿನರ್ಸ್ ಆಗಿದ್ದರೆ ಫಸ್ಟು ಗುಂಡು ಪಿನ್ ಹಾಕ್ಕೊಂಡೆ ಸ್ಟಿಚ್ ಮಾಡಿ ರೂಢಿಯಾಗಿ, ಅದಾದಮೇಲೆ ನೀವು ಈ ರೀತಿ ಬಟ್ಟೆಯಲ್ಲೇ ಕೂಡ ಸ್ಟಿಚ್ ಮಾಡ್ಕೋಬೋದು. ನೋಡಿ, ಇವಾಗ ನಾವು ಯಾವ ರೀತಿ ಟೆಂಪಲ್ ಡಿಸೈನ್ನ ಕಟ್ ಮಾಡ್ಕೊಂಡಿದ್ವಿ ಅಲ್ವಾ, ಅದೇ ನೇರಕ್ಕೆ ನೀಟಾಗಿ ಸ್ಟಿಚ್ಚನ್ನು ಮಾಡ್ಕೋಬೇಕಾಗುತ್ತೆ. ಇವಾಗ ಟ್ರೆಂಡಿಂಗಲ್ಲಿದೆ, ನೀವು ವರ್ಕ್ ಮಾಡಿಸ್ತೀರಾ, ಮಷಿನ್ ವರ್ಕ್ ಆಗಲಿ ಹಾಗೆಯೇ ಹ್ಯಾಂಡ್ ವರ್ಕ್ ಆಗಲಿ ಮಾಡಿಸ್ತೀರಾ ಅಂತಂದರೆ ಈ ರೀತಿ ಟೆಂಪಲ್ ಡಿಸೈನ್ಗೆ ಮಾಡಿಸಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಅಟ್ರಾಕ್ಟಿವ್ ಆಗಿರುತ್ತೆ. ಹಾಗೆಯೇ ಬ್ಲೌಸ್ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೀವು ಟೆಂಪಲ್ ಡಿಸೈನ್ಗೆ ವರ್ಕ್ ಮಾಡಿಸೋದ್ರಿಂದ ಮಧ್ಯೆ ಈ ರೀತಿ ಓಪನ್ ಏನೂ ಬರಬಾರ್ದು. ಓಪನ್ ಇಲ್ಲದೆ ನೀವು ಟೆಂಪಲ್ ಡಿಸೈನ್ ಮಾಡಿಸಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಒಂದು ಸಲ ಮಾಡಿಸಿ ನೋಡಿ ಹೇಗೆ ಬರುತ್ತೆ ಅಂತಲೂ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂತು ಅಂತ. ನೋಡಿ, ಇವಾಗ ಇಲ್ಲಿ ಒಂದು ಮೂಲೆ ಇರುತ್ತೆ ಅಲ್ವ, ಅಲ್ಲಿಗೆ ಒಂದು ನಾಚನ್ನ ಹಾಕೋಬೇಕು. ಯಾಕಂದರೆ ಅಲ್ಲಿ ಶೇಪ್ ಅನ್ನೋದು ಕರೆಕ್ಟಾಗಿ ಕೂರಬೇಕಲ್ವ, ಹಾಗಾಗಿ ಒಂದು ನಾಚನ್ನ ಹಾಕ್ಕೊಳ್ಳಿ. ಇದಾದಮೇಲೆ ಇವಾಗ ಉಲ್ಟಾನ ತಗೊಳ್ಳೋಣ.
ನೋಡಿ, ಇಲ್ಲಿ ಸ್ವಲ್ಪ ಶೇಪ್ ಅನ್ನೋದನ್ನು ಕೊಟ್ಟಿರ್ತೀವಿ ಅಲ್ವ, ಅಲ್ಲಿ ನಾವು ಬಟ್ಟೆನ ಸ್ವಲ್ಪ ಎಳ್ಕೋಬೇಕು ಟೈಟಾಗಿ, ಇಲ್ಲ ಅಂತಂದರೆ ಬಟ್ಟೆ ಆ ಕಡೆ ಈ ಕಡೆ ಹೋಗಿರುತ್ತೆ. ಬಟ್ಟೆನ ಎಳ್ಕೊಂಡು ಎರಡು ಸೈಡ್ ಕೂಡ ಅಷ್ಟೇ. ನೋಡಿ, ಫಸ್ಟ್ ಈ ರೀತಿ ಬಟ್ಟೆನ ಎಳ್ಕೊಬೇಡಿ, ಇದಾದಮೇಲೆ ಸ್ಟಿಚ್ ಹಾಕ್ಕೊಂಡ್ರೆ ನಿಮಗೆ ಕರೆಕ್ಟಾಗಿ ಬರುತ್ತೆ ಅದು. ಇವಾಗ ಎರ್ಜ್ಗೆನೆ ಸ್ಟಿಚ್ ಹಾಕೊಳ್ಳಿ, ತುಂಬಾ ಎರ್ಜ್ಗೆ ಹಾಕೊಳ್ಳಿ, ಆವಾಗ ನಿಮಗೆ ಶೇಪ್ ಅನ್ನೋದು ಕರೆಕ್ಟಾಗಿ ನೀಟಾಗಿ ಕೂತ್ಕೊಳ್ಳುತ್ತೆ. ಆವಾಗ ಫಿನಿಶಿಂಗ್ ಅನ್ನೋದು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆಯೇ ಟೆಂಪಲ್ ಡಿಸೈನ್ದು ಶೇಪ್ ಕೂಡ ಕರೆಕ್ಟಾಗಿ ಬರುತ್ತೆ. ನೀವು ಪ್ಲೈನ್ ಬ್ಲೌಸ್ ಆದರೆ ಇದಕ್ಕೆ ಲೇಸ್ ಕೂಡ ಅಟ್ಯಾಚ್ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಇದು ಇಲ್ಲೇ ಫ್ಲವರ್ ಇರೋದ್ರಿಂದ ನಾನು ಯಾವುದೇ ರೀತಿ ಲೇಸ್ನ ಅಟ್ಯಾಚ್ ಮಾಡ್ತಿಲ್ಲ, ಹಾಗೆಯೇ ಸ್ಟಿಚ್ ಮಾಡ್ತಾಯಿದ್ದೀನಿ. ಇದಕ್ಕೆ ಡೋರಿ ಹಾಕ್ತಾಯಿದ್ದೀನಿ. ನೀವು ಡೋರಿ ಬೇಕು ಅಂದರೆ ಡೋರಿ ಹಾಕ್ಕೊಳ್ಳಿ, ಉಕ್ಸ್ ಬೇಕು ಅಂದರೆ ಉಕ್ಸ್ ಹಾಕ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆಯೇ ಹೊಸದಾಗಿ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.